ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದಲ್ಲಿ ಶನಿವಾರ ಬೆಳಗಿನ ಜಾವ ಸರಣಿ ಕಳವು ನಡೆದಿದೆ. ಬೆಳಿಗ್ಗೆ ಎರಡು ಗಂಟೆಯಿಂದ ನಾಲ್ಕು ಗಂಟೆ ನಡುವೆ ಸುಮಾರು ಎಂಟು ಅಂಗಡಿಗಳಿಗೆ ಕಳ್ಳರು ಕಳ್ಳತನಕ್ಕೆ ಪ್ರಯತ್ನಿಸಿದ್ದಾರೆ. ಮಾಹಿತಿ ಪಡೆದ ತಳಕು ವೃತ್ತ ನಿರೀಕ್ಷಕ ಹನುಮಂತಪ್ಪ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬೆರಳಚ್ಚು ತಜ್ಞರು ಹಾಗೂ ಶ್ವಾನ ದಳವನ್ನು ಕರೆಸಿ ತನಿಖೆ ಕೈಗೊಳ್ಳಲಾಗಿದೆ. ಕಳ್ಳರ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದು, ಅನುಮಾನಾಸ್ಪದವಾಗಿ ಇಬ್ಬರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ ಎಂದು ತಿಳಿದುಬಂದಿದೆ.
ಜೋರಾಗ ಅದು ಎక్కడ ಓಡಿಸ್ತಾನ ಗೊತ್ತಾಗ.
ನಮ್ಮದು ಚಳ್ಳಕೆರೆ ತಾಲೂಕು ತಳಕು ಗ್ರಾಮ. ನಮ್ಮದು ಶಿವಸಂಕಲ್ಪ ಎಲೆಕ್ಟ್ರಿಕಲ್ಸ್ ಅಂತಂದೇಳಿ. ಬೆಳಗಿನ ಜಾವ ನಾಲ್ಕು ಎರಡು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟು ಎರಡು ಗಂಟೆಗೆ ಬೀಗ ಹೊಡೆದಿದ್ದಾರೆ. ಎರಡು ಗಂಟೆ ಬೀಗ ಹೊಡೆದು ಆದಮೇಲೆ ತಿರ್ಗಿ ನಾಲ್ಕು ಗಂಟೆಗೆ ಬಂದಿದ್ದಾರೆ. ನಾಲ್ಕು ಗಂಟೆಗೆ ಬಂದು ಆ ಬೀಗ ಎತ್ತಕ್ಕೆ ಹೋಗಿದ್ದಾರೆ. ಆ ಪೋಲ್ಸು ಕಲ್ಲು ಇವೆಲ್ಲವೆಲ್ಲ ಇಟ್ಟಿದ್ದಾರೆ. ಇದಕ್ಕೆ ಯಾರು ಸಿ ಸಿ ಕ್ಯಾಮ್ರಕ್ಕೆ ಗೋಣಿಚೀಲ ಮುಚ್ಚಿದ್ದಾರೆ. ಆ ಸಿ ಸಿ ಕ್ಯಾಮ್ರಾ ಮ್ಯಾಕ್ ಎತ್ತಿದ್ದಾರೆ.